ಗುಡ್ಡದಲ್ಲಿ ಕುರಿ ಮೇಯಿಸಲು ಅಧಿಕಾರಿಗಳಿಂದ ಅಡ್ಡಿ ಆರೋಪ. ಕುರಿಗಳ ಸಮೇತ ತಹಶೀಲ್ದಾರ್ ಕಚೇರಿ ಮುತ್ತಿಗೆಗೆ ಯತ್ನ ನಡೆದಿದೆ. ಬಾಗಲಕೋಟೆಯ ಬೀಳಗಿ ತಹಶೀಲ್ದಾರ್ ಕಚೇರಿ ಮುತ್ತಿಗೆ ಯತ್ನ ನಡೆದಿದೆ. ಪ್ರತಿಭಟನಾಕಾರರು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕುರಿಗಾಹಿಗಳಿಗೆ ದಂಡ ವಿಧಿಸಿ ಅರಣ್ಯ ಅಧಿಕಾರಿಗಳು ಕಿರುಕುಳವನ್ನು ಕೊಟ್ಟಿದ್ದಾರಂತೆ. ಕುರಿ ಮೇಯಿಸಲು ಮುಕ್ತ ಅವಕಾಶ ನೀಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ, ಕುರಿಗಳ ಸಮೇತವಾಗಿ ಹೋರಾಟವನ್ನು ಮಾಡಿದ್ದಾರೆ. ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಗುಡ್ಡದಲ್ಲಿ ಕುರಿ ಮೇಯಿಸಲಿಕ್ಕೆ ಅಧಿಕಾರಿಗಳು ಅಡ್ಡಿಪಡಿಸ್ತಾ ಇದ್ದಾರಂತೆ. ದಂಡ ಕೂಡ ಹಾಕಿದ್ದಾರಂತೆ, ಇವರಿಗೆ ಕಿರುಕುಳವನ್ನು ಕೊಟ್ಟಿದ್ದಾರಂತೆ. ಹಾಗಾಗಿನೇ ಇವರು ಕುರಿ ಸಮೇತವಾಗಿ ಬಂದ್ಬಿಟ್ರು ಕುರಿಗಾಹಿಗಳು. ನಾವು ಬಹಳ ವರ್ಷಗಳಿಂದ ಗುಡ್ಡದಲ್ಲಿ ಕುರಿ ಮೇಯಿಸ್ತಾ ಇದ್ದೀವಿ, ನಮಗೆ ಬೇರೆ ಅವಕಾಶಗಳಿಲ್ಲ, ಜಮೀನುಗಳಲ್ಲಿ ಯಾರೂ ಕೂಡ ಬಿಡಿಸ್ಕೊಳ್ಳೋದಿಲ್ಲ ಈ ಟೈಮ್ನಲ್ಲಿ. ಹಾಗಾಗಿ ಆ ಪ್ರದೇಶಕ್ಕೆ ಹೋಗಿ ನಾವು ಕುರಿ ಮೇಯಿಸ್ಕೊಂಡು ಬರ್ತಾನೆ ಇದ್ದೀವಿ. ಇದರಿಂದ ನಿಮಗೆ ನಾವೇನು ಅರಣ್ಯ ನಾಶ ಮಾಡಿದ್ದೀವಾ, ಗಿಡ ಕಡ್ದಿದ್ದೀವಾ, ಸಸ್ಯನಾಶ ಮಾಡಿದ್ದೀವಾ? ಇದಕ್ಕೆ ಉತ್ತರ ಕೊಡಿ ಅಂತ ಹೇಳಿ ಈಗ ಪ್ರಶ್ನೆ ಮಾಡಿದ್ದಾರೆ.
ಸಾವಿರ.
ನಕಲಿ ರಸಗೊಬ್ಬರ ಸಾಗಾಟ ಮಾಡುತ್ತಿದ್ದ ವಾಹನವನ್ನು